ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇನಪ್ಪ ಸ್ಟಾರ್ಟಿಂಗಲ್ಲೇ ವ್ಲಾಗಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀರಾ ಅಂದ್ಕೊಳ್ತಾ ಇದ್ದೀರಾ. ಶನಿವಾರದಿಂದ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಖಂಡಿತವಾಗಿಯೂ ಕೂಡ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಈ ಸಲ ಎಲ್ತು ಅಷ್ಟು ಅಪ್ಸೆಟ್ ಆಗಿತ್ತು. ಶುಕ್ರವಾರ ಯಾಕೋ ದೋಸೆ ತಿನ್ಬೇಕು ಅನ್ನಿಸ್ತಾ ಇತ್ತು ಅಂತ ಶುಕ್ರವಾರ ದೋಸೆಗೆ ನೆನೆ ಹಾಕ್ದೆ. ಶನಿವಾರ ಬೆಳಗ್ಗೆ ಎದ್ದು ಹೇಗೋ ಕಷ್ಟಪಟ್ಕೊಂಡು ಪಲ್ಯ ಚಟ್ನಿ ಎಲ್ಲ ಮಾಡಿದೆ. ಆದರೆ ಅಷ್ಟೊತ್ತಿಗೆ ಜ್ವರ ಎಲ್ಲ ಜಾಸ್ತಿ ಆಯಿತು. ಹಾಗಾಗಿ ಸ್ವಲ್ಪನೂ ಕೂಡ ದೋಸೆ ತಿನ್ನೋದಕ್ಕಾಗಲೇ ಇಲ್ಲ. ದೋಸೆ ತಿನ್ನೋದೋಗಲಿ ಅದ್ರ ಗಮನೇ ಆಗಲಿಲ್ಲ. ಅಷ್ಟು ಫೀವರ್ ಬಂದಿತ್ತು, ಅಷ್ಟು ಸುಸ್ತಾಗಿತ್ತು. ನಾನು ಅವಾಗವಾಗ ಹುಷಾರು ತಪ್ತಾ ಇರ್ತೀನಿ, ಆದರೆ ಒಂದು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಅಥವಾ ಒಂದು ಸಲ ಹಾಸ್ಪಿಟಲ್ಗೆ ಹೋಗಿ ಬಂದರೆ ಹುಷಾರಾಗ್ತೀನಿ. ಈ ಥರ 4-5 ದಿನ ಕಂಟಿನ್ಯೂಯಸ್ ಆಗಿ ಹುಷಾರಿಲ್ಲದೆ ಮಲಗೋದು ತುಂಬಾ ಕಡಿಮೆ. ಅದು ಈ ಸಲ ಆಗಿಬಿಟ್ಟಿದೆ, ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಶನಿವಾರ ಬೆಳಗ್ಗೆ ಆಲೂಗಡ್ಡೆ ಪಲ್ಯದ ರೆಸಿಪಿ ಶೂಟ್ ಮಾಡಿಕೊಂಡೆ. ಇಡೀ ದಿನ ರೆಸ್ಟ್ ಮಾಡಿದೆ. ಸಂಜೆವರೆಗೂ ಮಾತಾಡೋದಕ್ಕೂ ಆಗಿಲ್ಲ, ಹಾಗೆ ವ್ಲಾಗ್ ಶೂಟ್ ಮಾಡೋದಕ್ಕೂ ಆಗಿಲ್ಲ, ಯಾಕೆಂದರೆ ಅಷ್ಟು ಜ್ವರ ಬಂದಿತ್ತು. ಒಂದು ದಿನದಲ್ಲಿ ಎಷ್ಟೆಲ್ಲ ಕೆಲಸನ ಮಾಡ್ತೀವಿ, ಎಷ್ಟೆಲ್ಲ ಕೆಲಸನ ಮಾಡಬಹುದು ಅಂತ ನಮಗೆ ಅರ್ಥ ಮಾಡಿಸೋದೇ ಈ ರೀತಿಯಾಗಿ ಹುಷಾರಿಲ್ಲದೆ ಇದ್ದಾಗ ಮಲ್ಕೊಂಡಿರ್ತೀವಲ್ಲ ಆವಾಗಲೇ. ಹೊಟ್ಟೆ ಹಶ್ವಾಗಿರುತ್ತೆ, ಆದರೆ ಏನು ತಿನ್ನೋದಕ್ಕೆ ಆಗ್ತಾ ಇರೋದಿಲ್ಲ. ಈ ರೀತಿ ದೋಸೆ ರೊಟ್ಟಿ ಅಂತೂ ತಿನ್ನೋದಕ್ಕೆ ಆಗ್ತಾನೇ ಇರಲಿಲ್ಲ. ನನಗೆ ಅನಿಸ್ತಾ ಇದ್ದಿದ್ದು ಒಂದೇ, ಜ್ಯೂಸ್ ಕುಡಿಬೇಕು ಅಥವಾ ಎಳ್ನೀರು ಕುಡಿಬೇಕು ಅಂತ. ಹೇಗೋ ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ದಕ್ಕೆ ನೆನ್ನೆದು ಹೆಂಗೋ ಸಾಂಬಾರಿತ್ತು, ರೈಸ್ ಮಾಡಿ ಮಧ್ಯಾಹ್ನಕ್ಕೆ ರಾತ್ರಿಗೆಲ್ಲ ಮಕ್ಕಳಿಗೆ ಊಟಕ್ಕಾಯಿತು. ದೋಸೆ ಹಿಟ್ಟಿದ್ದರಿಂದ ಬೆಳಗ್ಗೆ ಹೇಗೋ ಮ್ಯಾನೇಜ್ ಆಯಿತು, ತಿಂಡಿ ಹೇಗೋ ಆಯಿತು ಅವರಿಗೆ. ಅವ್ರಿಗೇನು ಕಷ್ಟ ಅನ್ನಿಸ್ತಿಲ್ಲ. ಇನ್ನೂ ಹೇಳ್ಬೇಕಂತಂದರೆ ನನ್ನ ಪುಟಾಣಿ ಇಬ್ಬರು ಹೇಗೆ ನೋಡಿಕೊಂಡ್ರು ಅಂತ ಅಂದರೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಅದಕ್ಕೆ ಹೇಳೋದು ಫ್ಯಾಮಿಲಿ ಇರಬೇಕು ಅಂತ, ನಾವು ಒಬ್ಬಂಟಿಯಾಗಿರ್ತೀವಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಹುಷಾರಿಲ್ಲದೆ ಇದ್ದಾಗಲೇ ಫ್ಯಾಮಿಲಿ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು, ಅವ್ರು ಎಷ್ಟು ಇಂಪಾರ್ಟೆಂಟ್ ಅಂತ ಲೈಫಲ್ಲಿ ಆವಾಗಲೇ ಗೊತ್ತಾಗೋದು. ಬರೀ ಹುಷಾರಿಲ್ಲದೆ ಇದ್ದಾಗ ನೋಡ್ಕೊಳ್ಳೋದಕ್ಕೆ ಮಾತ್ರ ಅಂತಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆಯಿಂದ ಅಂತೂ ವ್ಲಾಗ್ ಮಾಡಿಲ್ಲ, ನಿನ್ನೆ ಅಂತೂ ಫುಲ್ ರೆಸ್ಟು. ಈಗ ಟೈಮ್ 12 ಗಂಟೆ ಆಗುತ್ತೆ. ಬೆಳಗ್ಗೆಯಿಂದನೂ ಕೂಡ ಏನೇನು ಮಾಡಿಲ್ಲ, ಯಾಕೆಂದರೆ ಹುಷಾರಿಲ್ಲ. ಈಗ ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ಒಂದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಜ್ವರ ಬಿಟ್ಟಿದೆ ಈಗ. ಹಾಗಾಗಿ ಮುಖ ಎಲ್ಲ ಸ್ವಲ್ಪ ಬೆವಿತಾ ಅಂತ ಹೊರಟಿದ್ದೀವಿ. ಅದೇನಾಯಿತು ಅಂತ ಗೊತ್ತಿಲ್ಲ, ಮೊನ್ನೆಯಿಂದನೂ ಹುಷಾರಾಗ್ತಾನೆ ಇಲ್ಲ. ಟ್ಯಾಬ್ಲೆಟ್ಸ್ ತೊಗೊಂಡಾಗ ಜ್ವರ ಬಿಡುತ್ತೆ, ಮತ್ತೆ ಒಂದು 2-3 ಗಂಟೆ ಬಿಟ್ಟು ಅದ್ರದ್ದು ಟ್ಯಾಬ್ಲೆಟ್ಸ್ ಪವರ್ ಎಲ್ಲ ಹೋದ್ಮೇಲೆ ಮತ್ತೆ ಜ್ವರ ಬರುತ್ತೆ. ಜ್ವರ ಅಂದರೆ ಮಾಮೂಲಿ ಜ್ವರ ಅಲ್ಲ, ಫುಲ್ಲು ಚಳಿ ಜ್ವರ. ಬ್ಯಾಕ್ ಪೇಯ್ನ್, ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಇದೆ. ತಡ್ಕೊಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಜ್ವರ ಬರ್ತಾಯಿದೆ. 3 ದಿನ ಆಯಿತು. ನನ್ನ ಮಗಳಂತೂ ಇಬ್ಬರು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆದರೆ ಏನು ಮಾಡೋದು, ನನ್ನ ಪುಟಾಣಿ ನನ್ನ ಜೊತೆ ಇದ್ದು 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 ಅವಳಿಗೂ ಕೂಡ ಜ್ವರ ಬಂದಿಲ್ಲ.
3 ದಿನ ಇದು ಇವತ್ತಿಗೆ ಜ್ವರ ಬರೋದಕ್ಕೆ ಶುರುವಾಗಿ, ಹಾಗಾಗಿ ಹೋಗಿ ತೋರಿಸ್ಕೊಂಬಂದ್ಬಿಡೋಣ ಅಂತ. ನಿನ್ನೆ ಒಂದು ದಿನ, ಮೊನ್ನೆ ಒಂದು ದಿನ, ಮತ್ತು ಇವತ್ತೊಂದು ದಿನ. ಈಗೆಲ್ಲ ಟೈಮ್ 12 ಗಂಟೆ, ಬಿಸಿಲಿದೆ. ಬೆಳಗ್ಗೆನೇ ಹೋಗ್ಬೇಕಂತ ಅಂದ್ಕೊಂಡೆ, ಆದರೆ ಸ್ವಲ್ಪ ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು, ಹೋಗೋದಕ್ಕಾಗಲಿಲ್ಲ. ಈಗ ಹೊರಟಿದ್ದೀವಿ.
ಈಗ ಎಲ್ಲರೂ ಕೂಡ ರೆಡಿಯಾಗಿ ಹಾಸ್ಪಿಟಲ್ಗೆ ಹೊರಟ್ವಿ. ಇವು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಅದನ್ನು ತೋರಿಸ್ಬೇಕು ಅಂತ ಅನ್ನಿಸ್ತು. ಇವತ್ತು ಸಂಡೇ, ಅದರಿಂದ ನಿತ್ಯಗೂ ಕೂಡ ಸ್ಕೂಲಿಗೆ ರಜಾ ಇದೆ. ನಿತ್ಯನೂ ಕರ್ಕೊಂಡು 4 ಜನ ಕೂಡ ಈಗ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ಜಾವಗಲ್ಗೆ. ಜಾವಗಲಲ್ಲಿ ಭಾನುವಾರದ ದಿನ ಸಂತೆ ಇರುತ್ತೆ, ಹಾಗಾಗಿ ಫುಲ್ಲು ರಶ್ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಮಾರ್ತಾಯಿದ್ರು. ಚೆನ್ನಾಗಿದ್ದಿದ್ರೆ ಏನಾದರೂ ಶಾಪಿಂಗ್ ಮಾಡ್ಕೊಂಬರ್ಬೋದಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೆ ಖಂಡಿತವಾಗಿಯೂ ಕೂಡ ನಿಂತ್ಕೊಂಡು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ತಗೊಳ್ಳೋವಷ್ಟಂತೂ ಶಕ್ತಿ ಇರಲಿಲ್ಲ. ಹಾಗಾಗಿ ಏನನ್ನೂ ತಗೊಳ್ಳಿಲ್ಲ. ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಫ್ರೂಟ್ಸ್ ತಗೊಂಡು ಬಂದ್ವಿ. ಹಾಗೆ ದ್ರಾಕ್ಷಿ ಮಾರ್ತಾಯಿದ್ರು ಇಲ್ಲಿ. ನೋಡಿದ ತಕ್ಷಣ ತಿನ್ನಬೇಕಂತ ಅನ್ನಿಸ್ತು. ಆದರೆ ಅವರು ನಮಗೆ ಟೇಸ್ಟಿಗೆ ಕೊಟ್ಟಾಗ ಒಂದು ಹಣ್ಣು ತುಂಬಾ ಚೆನ್ನಾಗಿತ್ತು. ಆದರೆ ಎಲ್ಲ ಹಣ್ಣು ಕೂಡ ಅದೇ ರೀತಿಯಾಗಿರಲಿಲ್ಲ. ಸ್ವಲ್ಪ ಹುಳಿಯಾಗಿತ್ತು, ಸ್ವಲ್ಪ ಸ್ವೀಟಾಗಿತ್ತು, ಓಕೆ ಓಕೆ ಥರ ಇತ್ತು. ಎಷ್ಟೆಲ್ಲ ಗೋಲ್ಮಾಲ್ ಮಾಡ್ತಾರೆ ಅಂತ ಅನ್ನಿಸ್ತು. ಆಗಲೇ ಹೇಳ್ತಾ ಇದ್ದೆ ನನ್ನ ಪಕ್ಕ ಇದು ಇದು ಲಡ್ಡುಗೂ ಕೂಡ ಜ್ವರ ಬಂದಿದೆ ಅಂತ. ಅವಳದ್ದು ಇನ್ನೇನು ಕಡೂರಲ್ಲಿ ತೋರಿಸ್ಕೊಂಬಂದಿರೋದು ಸಿರಪು, ಟ್ಯಾಬ್ಲೆಟ್ಸ್ ಎಲ್ಲ ಇರುತ್ತೆ, ಅದನ್ನೇ ಹಾಕಿದ್ವಿ. ಸ್ವಲ್ಪ ತಕ್ಕಮಟ್ಟಿಗೆ ಜ್ವರ ಕಡಿಮೆ ಆಗಿತ್ತು. ನಮ್ಮೂರ ಪಕ್ಕನೇ ಕೆರೆ ಇದೆ ಅಂತ ತೋರಿಸಿದ್ನಲ್ಲ, ಅಲ್ಲಿ ನೀರು ನೋಡಿದ ತಕ್ಷಣ ಮಕ್ಳಿಗೆ ಇಬ್ಬರಿಗೂ ನೀರಲ್ಲಿ ಆಟ ಆಡ್ಬೇಕಂತ ಅನ್ನಿಸ್ತಂತೆ. ಹಾಗಾಗಿ ಐದೇ ಐದು ನಿಮಿಷ ಆಟ ಆಡ್ತೀನಿ ಆಟ ಆಡ್ತೀನಿ, ಪ್ಲೀಸ್ ಪ್ಲೀಸ್ ಅಮ್ಮ ಅಂತ. ನನಗೆ ಅಲ್ಲಿ ಕೂರೋದಕ್ಕಾಗ್ತಾ ಇರಲಿಲ್ಲ. ಅವರು ಎಷ್ಟು ಚೆನ್ನಾಗಿ ಕೇಳ್ತಾಯಿದ್ರು. ಹಾಗೆ ಲಡ್ಡುಗೆ ಬೇರೆ ಜ್ವರ ಬಂದಿತ್ತು, ನೀರಲ್ಲಿ ಜಾಸ್ತಿ ಹೊತ್ತು ಆಡಿಸೋ ಹಾಗಿರಲಿಲ್ಲ. ಹಾಗಾಗಿ ಒಂದು 5 ನಿಮಿಷ ಅಲ್ಲೇ ನಿಂತ್ಕೊಂಡಿದ್ದೆ. ಅವರು ಒಂದು 5 ನಿಮಿಷ ನೀರಲ್ಲಿ ಆಟ ಆಡ್ಕೊಂಡು ಬಂದರು. ನಾನು ಆಗಲೇ ಹೇಳ್ತಾ ಇದ್ದೆ ಫ್ಯಾಮಿಲಿ ತುಂಬಾ ಮುಖ್ಯ ಅಂತ. ನನ್ನ ಲಡ್ಡು ಅಂತೂ ಬೇರೆ ಟೈಮಲ್ಲೆಲ್ಲ ಒಂದೊಂದು ಸಲ ಅವ್ರ ಅಪ್ಪನ ಜೊತೆ ನಾನು ತೋಟಕ್ಕೆ ಹೋಗಿ ಬರ್ತೀನಿ, ನಾನು ಹಾಲು ಹಾಕಿ ಬರ್ತೀನಿ, ಇಲ್ಲ ನಾನು ಒಂದು ರೌಂಡ್ ಬೈಕಲ್ಲಿ ಹೋಗಿ ಬರ್ತೀನಿ, ಈ ರೀತಿಯಾಗಿ ಒಂದು ಎರಡೆರಡು ನಿಮಿಷ, 5 ನಿಮಿಷ, 10 ನಿಮಿಷ ಆಗಿರ್ಬೋದು ಹೋಗ್ತಾನೆ ಇರ್ತಾಳೆ, ಬರ್ತಾನೆ ಇರ್ತಾಳೆ. ನನಗಂತೂ ಕಾಯಿಲೆ ಆದಾಗಿಂದ ಅವಳು ನನ್ನ ಬಿಟ್ಟು ಎಲ್ಲೂ ಹೋಗೇ ಇಲ್ಲ. ಹೋಗು ಲಡ್ಡು, ನಿಂಗೆ ಮನೇಲೇ ಇದ್ದು ಇದ್ದು ಬೇಜಾರಾಗಿದೆ, ಹೋಗು ಒಂದು ಸಲ ಹಾಲು ಹಾಕಿ ಬರೋಗು, ಒಂದು ವಾಕ್ ಆಗುತ್ತೆ ಹೋಗು ಅಂದರೆ, ಇಲ್ಲ ಮಮ್ಮಿ ನಾನು ಹೋಗಲ್ಲ, ಇಲ್ಲ ಅಮ್ಮ ನಾನು ಹೋಗಲ್ಲ. ಏನು ಮಾಡಿ ದೂರ ಕಳಿಸಿದ್ರು ಕೂಡ ಅವಳು ನನ್ನಿಂದ ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ನನ್ನ ಪಕ್ಕ ಮಲಗಿ ಮಲಗಿ ಅವಳಿಗೂ ಕೂಡ ಜ್ವರ ಬರ್ತಾಯಿತ್ತು. ಹಾಗೆ ನೋಡಿ ನೀರು ಎಷ್ಟು ಚೆನ್ನಾಗಿದೆ ಅಂತ. ಈ ಸಲ ಮಳೆಗೇ ಇಷ್ಟು ನೀರು ಬಂದಿರೋದು. ಮನೆಗೆ ಬಂದ್ವಿ. ನನ್ನ ಮಗಳಿಗಂತೂ ಟ್ಯಾಬ್ಲೆಟ್ಸ್ ಇಟ್ಕೊಂಡು ಆಟ ಆಡೋದು, ಅವಳಿಗೆ ಎಲ್ಲದರಲ್ಲೂ ಆಟ ಆಡಿ ಆಡಿ ಬೇಜಾರಾಗಿರುತ್ತೆ. ಈಗ ನನ್ನ ಟ್ಯಾಬ್ಲೆಟ್ ಹಿಡ್ಕೊಂಡು ಆಟ ಆಡ್ತಾ ಇದ್ದಾಳೆ.
ನೀನು ಡಾಕ್ಟ್ರ್ ಆದರೆ ನಾನು ಹಾಸ್ಪಿಟ್ಲಿಗೆ ಹೋಗಂಗೆ ಇರಲಿಲ್ಲ, ನೀನು ಇಲ್ಲೇ ಇಂಜೆಕ್ಷನ್ ಮಾಡ್ಬೋದಿತ್ತು. ಹಾಂ, ನನ್ನ ಮಾತ್ರೆಗಳು ಹಿಡ್ಕೊಂಡು ಆಟ ಆಡ್ತಾ ಇದ್ದೀರಾ? ಕೊಡು, ನನ್ನ ಮಾತ್ರೆ ಕೊಡು, ಬೇಕು ನನಗೆ.
ಇಡೀ ಮನೆ ಹರಡ್ಕೊಂಡಿದೆ, ಯಾವಾಗ ಕ್ಲೀನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇವತ್ತು ಸಂಡೇ, ಸಂಡೇ ಅಂತೂ ಫುಲ್ ರೆಸ್ಟಲ್ಲೇ ಮುಗ್ದೋಯ್ತು. ನೆನ್ನೆನೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಮಲಗಿದ್ದೇ ಆಯಿತು. ಇವಾಗ ಹಾಸ್ಪಿಟಲಿಂದ ಬಂದ್ವಿ. ಹಾಯ್ ಫ್ರೆಂಡ್ಸ್, ಈಗ ಹಾಸ್ಪಿಟಲಿಂದ ಬಂದ್ವಿ. 2 ದಿನ ಆಯಿತು ವ್ಲಾಗ್ ಮಾಡಿ, ವ್ಲಾಗ್ ಮಾಡೋದಕ್ಕೇ ಆಗಿರಲಿಲ್ಲ. ಆಗಿರಲಿಲ್ಲ ಅನ್ನೋದಕ್ಕಿಂತ ನಂಗೆ ಕೈಲಿ ಎದ್ದು ಮಾತಾಡೋದಕ್ಕೇ ಆಗ್ತಾ ಇರಲಿಲ್ಲ, ಪೂರ್ತಿ ಆ ರೀತಿಯಾಗಿ ಸುಸ್ತಾಗಿತ್ತು. ಇಷ್ಟೊಂದು ಫೀವರ್ ಮತ್ತು ಚಳಿ ಜ್ವರ ಬಂದಿರೋದು, ಇಷ್ಟೊಂದು ಜ್ವರ ನಂಗೆ ಬಂದಿದ್ದು ಗೊತ್ತೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಜ್ವರ ಬಂದಿತ್ತು. ಹಾಗಾಗಿ ನಾನು ಎದ್ದು ಇಲ್ಲ, ಏನು ಕೆಲಸ ಕೂಡ ಮಾಡಿಲ್ಲ. ಪೂರ್ತಿ ರೆಸ್ಟ್ ಮಾಡೋದು, ರೆಸ್ಟ್ ಮಾಡೋದು, ಮಾತ್ರೆ ನುಂಗೋದು, ಮಲ್ಕೊಳ್ಳೋದು ಇದೇ ಆಗಿತ್ತು. ನನ್ನ ಮಕ್ಕಳಿಬ್ರು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ? ರಾಣಿ ಅಂತ ನಾನು ನೋಡ್ಕೊಂಡು ನೋಡ್ಕೊಂಡು ನನ್ನ ಪಕ್ಕದಲ್ಲೇ ಮಲ್ಕೊಂಡು, ಅವಳಿಗೂ ಕೂಡ ಜ್ವರ ಬಂದಿದೆ. ಮನೆ ನೋಡ್ಬೋದು ಹೇಗಿದೆ ಅಂತ. 2 ದಿನ ಬೇಕು, 2 ದಿನ ಮಲ್ಕೊಂಡಿರೋದು, 2 ದಿನ ಬೇಕು ನನಗೆ ಕ್ಲೀನ್ ಮಾಡೋದಕ್ಕೆ. ಆ ರೀತಿಯಾಗಿ ಆಗಿದೆ. ತೊಳೆದಿಟ್ಟಿರುವಂತಹ ಬಟ್ಟೆ ಎಲ್ಲ ಅಲ್ಲೇ ಇದೆ. ಪಾತ್ರೆ ತೊಳೆಯೋದು ಒಂದು ಬ್ರೇಷನ್ ಅಲ್ಲೇ ಕೂತಿದೆ. ತುಂಬಾ ಪಾತ್ರೆ ಇದೆ. ಯಾಕ್ಲ ಹರಿ ಯಾಕವ ಅಳ್ತಾ ಇರೋದು? ಅಕ್ಕ ತಂಗಿಯಲ್ಲೇ 5 ನಿಮಿಷ ಆಚೆಗೆ ಎದ್ದು ಬಂದಿದ್ದೀನಿ, ಅಷ್ಟರಲ್ಲೇ ಜಗಳ ಆಡ್ಕೊಂಡು ಇಬ್ಬರು ಅಲ್ಲೇ ಅಳ್ತಾ ಇದ್ದಾರೆ. ಯಾರಿಗೂ ಹೇಳಂಗೆ ಇಲ್ಲ, ಇಬ್ಬರು ಅಳ್ತಾ ಇರ್ತಾರೆ, ಇಲ್ಲ ಅಂದರೆ ಇಬ್ಬರು ಹೊಡೆದಾಡ್ತಾ ಇರ್ತಾರೆ. ಲಹರಿ ಏನು ಮಾಡಿದ್ಲವಕ್ಕ? ಜ್ವರ ಬಂದಿದ್ಯಾ ಮಗನೇ? ನಾನು ಇಡೀ ತಿಂಗಳೆಲ್ಲ ದಪ್ಪ ಮಾಡಬೇಕು ಅಂತ ಕಷ್ಟಪಟ್ಟು ಮೊಳಕೆ ಕಾಳು ತಿನ್ಸೋದು, ಹಾಲು ಕುಡ್ಸೋದು, ಹಣ್ಣು ತಿನ್ಸೋದು, ಏನೇನೋ ಮಾಡಿ ದಪ್ಪ ಮಾಡಿರ್ತೀನಿ. ಒಂದು ತಿಂಗಳಲ್ಲಿ ಒಂದು ಸಲ ಏನಾದ್ರೂ ಕಾಯಿಲೆ ಆಗುತ್ತೆ, ಅಷ್ಟೊತ್ತಿಗೆ ಮತ್ತೆ 2 ದಿನ 3 ದಿನ ಊಟ ಬಿಡ್ತಾಳೆ, ಮತ್ತೆ ಸಣ್ಣ ಆಗ್ತಾಳೆ ಅಲ್ವಾ ಬಂಗಾರಿ? ಆಚೆಲಿ ಏನು ನೋಡ್ತಾ ಇದೆಯಾ ಇಲ್ಲಿ ಮಗನೇ? ಲಹರಿ ಸಿಟ್ಟು ಬಂದಿದ್ಯಾ? ಲಹರಿ, ಲಹರಿ, ಅಮ್ಮ ಜೊತೆ ಮಾತಾಡಲ್ಲ ನೀನು? ನನ್ನ ಮಗಳು ರೂಮಿಗೇನೆ ತಿಂಡಿ ತಂದು ಕೊಡೋದು, ನೀರು ತಂದು ಕೊಡೋದು, ಮಾತ್ರೆ ನುಂಗ್ದ ಅಮ್ಮ ಅಂತ ಕೇಳೋದು, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ನನ್ನ ಮಗಳು ಅಲ್ವಾ ಬಂಗಾರಿ? ಅಲ್ಲೋಡು ಬಂಗಾರಿ.
ನನ್ನ ಮಗಳಿಗೆ ಸಿಟ್ಟು ಬಂದಿತ್ತು, ಹಾಗಾಗಿ ಅವಳು ಮಾತಾಡಲಿಲ್ಲ. ತೋಟಕ್ಕೆ ಹೋಗಿ ಅಲ್ಲಿ ನೋಡಿದ್ರಂತೆ ಹಣ್ಣು ಚೆನ್ನಾಗಿ ಹಣ್ಣಾಗಿತ್ತು ಅಂತ. ಇದು ವಾಟರ್ ಆಪಲ್ ಅಂತ ಕರೀತಾರೆ, ಇನ್ನೇನು ಬೇರೆ ನೇಮಲ್ಲಿ ಕರೀತಾರೋ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಕಿತ್ಕೊಂಡು ಬಂದಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನನಗೆ ಮನೆ ಅಂತೂ ಬೆಳಗ್ಗೆಯಿಂದ ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಎಲ್ಲ ತೆಗೆದು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಹೊಸ ಬೆಡ್ಶೀಟನ್ನು ಹಾಸಿ ನೆಲ ಒರೆಸೋದಕ್ಕಾಗಲಿಲ್ಲ ಅಂದ್ರೂ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಂಡೆ. ರೂಮಿನ ಕಿಟಕಿ ತುಂಬ ಬರೀ ಸಿರಪು, ಟ್ಯಾಬ್ಲೆಟ್ಸು ಮಾತ್ರೆ ಅದೇ ಇದೆ. ಹೇಗೋ ಗೊತ್ತಿಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ಕೇನೋ ಅಥವಾ ಟ್ಯಾಬ್ಲೆಟ್ಸ್ ತೊಗೊಂಡೆ, ಅವರು ಕೊಟ್ಟಿದ್ದರು, ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ. ಸಂಜೆ ಅಷ್ಟರಲ್ಲಿ ಸ್ವಲ್ಪ ಚೆನ್ನಾದೆ. ಮನೆ ಕಸ ಗುಡಿಸೋದು, ಮನೆ ಕ್ಲೀನ್ ಮಾಡೋದು, ಜಾಸ್ತಿ ಏನು ಕೆಲಸ ಮಾಡಲಿಲ್ಲ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳ್ಕೊಂಡೆ. ಸಂಜೆ ನಾನೇ ಬೂಸ್ಟ್ ಕಾಸ್ಕೊಟ್ಟೆ, ಚೆನ್ನಾಗೇ ಇದ್ದೆ. ನನಗೇನು ಕುಡಿಬೇಕಂತ ಅನ್ನಿಸ್ಲಿಲ್ಲ, ನಾನು ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಕುಡಿದೆ. ನಂತರ ಏನಾದ್ರೂ ಮುದ್ದೆ ಥರ ತಿನ್ನಬೇಕಂತ ಅನ್ನಿಸ್ತು, ಮುದ್ದೆ ಕಾಯಿ ಬಜ್ಜಿ ಆ ಥರ. ಅದಕ್ಕೋಸ್ಕರ ನಾನಿಲ್ಲಿ ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಜಾಸ್ತಿ ಬೇರೆ ಥರ ಎಲ್ಲ ಮಾಡುವಷ್ಟು ಎನರ್ಜಿ ಇರಲಿಲ್ಲ, ಆದರೂ ಕಾಯಿ ಬಜ್ಜಿ ಚೆನ್ನಾಗಿರುತ್ತಲ್ಲ ಅಂತ ಕಾಯಿ ಬಜ್ಜಿ ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅಷ್ಟು ಚೆನ್ನಾಗಿದ್ದೆ. ಮತ್ತು ಊಟ ಮಾಡಿದೆ ಕೂಡ, ಮುದ್ದೆ ತಿಂದು ಅನ್ನ ತಿನ್ನೋದಕ್ಕಾಗಲಿಲ್ಲ. ಸ್ವಲ್ಪ ಮುದ್ದೆ ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮತ್ತೆ ಮಲಗಿದೆ. ನಾನು ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಇವಾಗಲೇ ಎಷ್ಟು ಚೆನ್ನಾಗಿದ್ದೀನಿ ಅಂತ ಅಂದಮೇಲೆ ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿರ್ತೀನಿ ಅಂತ ಏನೇನೋ ಅಂದ್ಕೊಂಡು ಟ್ಯಾಬ್ಲೆಟ್ಸ್ ತೊಗೊಂಡೆಲ್ಲ ಮಲಗಿದೆ. ಆದರೆ ಮಧ್ಯರಾತ್ರಿ ಅಷ್ಟರಲ್ಲಿ ಮತ್ತೆ ಜ್ವರ ಬಂತು. ನಿನ್ನೆ ವ್ಲಾಗ್ ಮಾಡೋದಕ್ಕಾಗಿಲ್ಲ ಅಂತ ಒಂದು ಪೋಸ್ಟನ್ನು ಹಾಕಿದ್ದೆ, ಹುಷಾರಿಲ್ಲ ಅದಕ್ಕೋಸ್ಕರ ವ್ಲಾಗ್ ಹಾಕ್ತಾ ಇಲ್ಲ ಅಂತ. ಕೆಲವರು ಮಿಸ್ ಮಾಡ್ಕೊಳ್ತೀವಕ್ಕ, ಒಂದು ಮಿನಿ ವ್ಲಾಗ್ ಅದನ್ನು ಹಾಕಿ ಅಂತ ಕೇಳಿದರೆ ನಿನ್ನೆ ಒಂದು ಮಿನಿ ವ್ಲಾಗ್ ಹಾಕಿದ್ದೆ. ಅದರದ್ದು ಪೂರ್ತಿ ವಿಡಿಯೋ ಇವತ್ತು ಹಾಕಿದೆ. ಇವತ್ತು ಕೂಡ ಮಾಡೋ ರೀತಿಯಾಗಿರಲಿಲ್ಲ. ನೀವು ಅಷ್ಟು ಪ್ರೀತಿಯಿಂದ ಕೇಳ್ಕೊಂಡಿದ್ರಿ, ಒಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿರೋದಿತ್ತು. ಅದನ್ನೇ ಹೇಗೋ ಇವತ್ತು ಈ ಪುಟಾಣಿ ವ್ಲಾಗನ್ನು ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.